ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಈ ಕಡೆ ಮೀನಾ ಸೂರ್ಯನಿಂದ ಮನನೊಂದು ಮನೆ ಬಿಟ್ಟು ಹೊರಗೆ ಹೋಗಿರ್ತಾಳೆ. ಎಲ್ಲರೂ ಕೂಡ ಮಾತಾಡಿದರು, ಸೂರ್ಯ ಮಾತಾಡಿದ್ದಾರಲ್ಲ, ಬಟ್ ಇವಾಗ ಅವ್ನು ಮಾತಾಡಿಂದ ಅವಳಿಗೆ ತುಂಬ ಬೇಜಾರಾಗಿ ಆಕೆ ಮನೆಯಿಂದ ಹೊರಗೆ ಹೋಗಿರ್ತಾಳೆ. ಬೇಜಾರಾಗಿಬಿಟ್ಟು ಹೊರಗಡೆಯಿಂದ ಬಂದಂಥ ಮನೋಜ್, ರವಿ, ರೋಹಿಣಿ, ಅಮ್ಮ ಇನ್ನೂ ಬಂದಿಲ್ಲ ಅವಳು, ಇನ್ನೂ ನಮಗೆ ಊಟ ಇಲ್ವಾ ಅಂತ ಮನೋಜ್ ಅಂತಾನೆ. ಏಯ್ ಸುಮ್ಮಿರೋ, ಅದಕ್ಕೆ ಇನ್ನೂ ಮನೆಗೆ ಬಂದಿಲ್ಲ ಅಂತ ರವಿ ಹೇಳಿದರು ಕೂಡ, ಏಯ್ ನಾವೆಲ್ಲ ದುಡಿದು ಬಂದಿದ್ದೀವೋ, ನಮಗೆ ಬೇಡೇನೋ ಊಟ ಅಂತ ಮನೋಜ್ ಅವನ ಜೊತೆ ವಾದ ಮಾಡ್ತಾಳೆ. ರೋಹಿಣಿ, ಇಲ್ಲಿ ಬಿಡಿ, ಯಾಕೆ ಇದನ್ನು ಮಾಡ್ತಾರೆ, ಎಲ್ಲರೂ ನಮ್ಮ ನಮ್ಮ ಜಾಬ್ ಯಾವುದೇ ಆದರೂ ಕೂಡ ನಾವು ಅದನ್ನು ಮಾಡಲೇಬೇಕು ಅಂತ ರೋಹಿಣಿ ಎಲ್ಲರನ್ನೂ ಸಮಾಧಾನ ಮಾಡ್ತಾಳೆ. ಆದರೆ ಮನೋಜ್ ನನ್ನ ಜಾಬೇ ಹೆಚ್ಚಿನದು ಅಂತ ಎಲ್ರಿಗೂ ವಾದ ಮಾಡ್ತಾನೆ. ರಂಗನಾಥ್ ಅವರು ಶಾಂತಿನ ಬೈತಾರೆ, ಏನೇ ನೀನು, ನಿನ್ನ ಬಾಯಿ ಏನೇ ಇದು ಅಂತ ತುಂಬಾ ಬೈತಾರೆ. ಸೂರ್ಯನು ಕೂಡ ನನ್ನ ಹೆಂಡತಿ ಇವತ್ತೊಂದಿನ ಮನೆಯಲ್ಲಿ ಇಲ್ಲ ಅಂದಿದ್ದಕ್ಕೆ ಈ ನೋಡಿ ಎಷ್ಟೆಲ್ಲ ಸಮಸ್ಯೆ ಆಗ್ತಾ ಇದೆ, ಅವಳಿಗೆ ಎಲ್ಲರೂ ಕೂಡ ನೀವು ಬೇಜಾರು ಮಾಡ್ತಿದ್ರಿ ಅಂತ ಹೇಳಿಬಿಟ್ಟು ಅವನು ಕನಕಗೆ, ಕನಕ ನಿಮ್ಮ ಅಕ್ಕ ಬಂದಿದ್ದಾಳೇನಮ್ಮ, ಅವಳಿಗೆ ಹೇಳಮ್ಮ ಎಲ್ಲಿದ್ದಾಳೆ ಅಂತ ಹೇಳ್ತಾನೆ. ಆದರೆ ಕನಕ, ಇಲ್ಲಮ್ಮ ಬಾವ ಇಲ್ಲಿ ಬಂದಿಲ್ಲ ಅಕ್ಕ, ಯಾಕೆ ಬಾವ ಮನೇಲಿಲ್ವಾ ಅಂತ ಆಕೆನೂ ಕೂಡ ಗಾಬರಿಯಿಂದ ಕೇಳ್ತಾಳೆ. ಈ ಕಡೆ ಕುಸುಮಮ್ಮ ಸಾಂಬಾರು ಮಾಡ್ಕೊಂಬಂದು ನೋಡಿ ಟೇಸ್ಟ್ ಹೇಗಿದೆ, ಉಪ್ಪಾಗಿದೆಯಾ ನೋಡು ಅಂತಾಳೆ. ಆದರೆ ಕನಕ ಅದನ್ನು ಟೇಸ್ಟ್ ನೋಡಿಬಿಟ್ಟು, ಅಮ್ಮ ಉಪ್ಪಲ್ಲಮ್ಮ, ಇದಕ್ಕೆ ತುಂಬಾ ಖಾರ ಸುರಿದ್ಬಿಟ್ಟಿದೆಯಮ್ಮ, ಏನಾಗಿದೆ ಅಮ್ಮ ನಿನಗೆ ಅಂತ ಕೇಳ್ತಾಳೆ. ಇಲ್ಲ, ಬೆಳಗ್ಗೆ ಮೀನಾ ಫೋನ್ ಮಾಡಿದ್ಲಲ್ಲ, ಅದು ತುಂಬ ನಂಗೆ ಯಾಕೋ ಆಕೆ ಏನೋ ಪ್ರಾಬ್ಲಮ್ ಆಗಿದೆ ಮನೇಲಿ ಅನಿಸ್ತಾ ಇದೆ ಅಂತ ಕುಸುಮ ಅಂತಾಳೆ. ಅದೇ ಟೈಮಿಗೆ ಬಂದಂಥ ಮಂಜ, ಅವನಿಂದ ಆಕೆ ಏನನ್ನು ಸುಖ ಪಡ್ತಾಳೆ ಆಕೆ, ಅವನಿಂದ ಬರೀ ಕಷ್ಟನೇ, ನಮ್ಮಕ್ಕ ಆ ಸೂರ್ಯನಿಂದ ಖುಷಿ ಪಡೋಕ್ಕಾಗಲ್ಲ ಅಂತ ವಾದ ಮಾಡ್ತಾನೆ. ಈ ಕಡೆ ಶಾಂತಿ, ಹೋಗೆ ರೋಹಿಣಿ ಇವತ್ತು ನೀನೇ ಅಡುಗೆ ಮಾಡು ಅಂತ ರೋಹಿಣಿನ ಕಳಿಸ್ತಾಳೆ. ಎಲ್ಲರೂ ಕೂಡ ತುಂಬ ಬೇಜಾರಲ್ಲಿರ್ತಾರೆ. ರಂಗನಾಥ್ ಅವರಂತೂ, ನನ್ನ ಮಗಳವಳು, ನೀವು ಮೂರು ಜನ ಗಂಡು ಮಕ್ಕಳಾದರೆ ಅವಳನ್ನು ನಾನು ನನ್ನ ಮಗಳಂತ ನಂಬಿದ್ದೆ, ಅವಳಿಲ್ಲಂದ್ರೆ ನಾನು ಈ ಮನೆಯಲ್ಲಿ ಇರಲ್ಲ, ನಾನೇ ಹೊರಟೋಗ್ತೀನಿ, ನಾನೇ ಸಾಯ್ತೀನಿ ಅಂತಿರ್ತಾರೆ. ಅದಕ್ಕೆ ಸೂರ್ಯ ಕಣ್ಣೀರು ಹಾಕ್ತಾ, ಮಾಮ ಹಂಗೆ ಅನ್ಬೇಡಿ ಅಂತ ರೋಹಿಣಿ ಹೇಳ್ತಾಳೆ. ಸೂರ್ಯನೂ ಕೂಡ, ಅಪ್ಪ ನೀವು ರಂಗನಾಥ್ ಅವರಿದ್ದಾಗ ಈ ಸನ್ ಆಫ್ ಸೂರ್ಯ ಇರೋದಪ್ಪ, ನೀನು ಹಂಗೆ ಮಾಡಬೇಡಪ್ಪ, ನಾನು ಇಲ್ಲದೆ ನನಗೆ ಇರೋಕ್ಕಾಗಲ್ಲಪ್ಪ ಅಂತ ಸೂರ್ಯ ಕಣ್ಣೀರು ಹಾಕ್ತಾನೆ. ಆದರೆ ಇವರು ನಾಲ್ಕು ಜನ ಊಟವನ್ನು ಮಾಡ್ತಾ ಇರ್ತಾರೆ. ರೋಹಿಣಿ ಏನೋ ಸಾಂಬಾರು ಮಾಡಿರ್ತಾಳೆ, ಎಲ್ಲ ಪಲ್ಯ ಹಾಕಿ, ಇದೇನು ಹುಳಿನ ಅತ್ತಿಗೆ ಅಂತ ರವಿ ಕೇಳ್ತಾನೆ. ಅಲ್ಲ ರವಿ, ಇದು ಸಾಂಬಾರು ಕಣೋ ಅಂತಾರೆ. ಹಾಗಾದರೆ ಹುಳಿ ಮಾಡಿದ್ರಾ, ತಿಳಿಸಾರು ಮಾಡಿದ್ರಾ ಅಂತ ಕೇಳ್ತಾರೆ. ಏನೂ ಮಾಡಿಲ್ಲ, ಸಂಡಿಗೆ ಇಲ್ಲ, ಇದು ಒಂದೇ ಮಾಡೋಕ್ಕೆ ಇಷ್ಟೊತ್ತನ ಆಯಿತು ಅಂತ ಎಲ್ಲರೂ ಕೂಡ ಬಾರಿಸ್ತಾ ಇರ್ತಾರೆ. ಆದರೆ ಸೂರ್ಯ ಮತ್ತು ರಂಗನಾಥ್ ಅವರು ತುಂಬ ಟೆನ್ಷನ್ನಲ್ಲಿರ್ತಾರೆ. ಏನಾಯಿತೋ ಏನೋ ಮೀನಾಗೆ ಅಂತ ಟೆನ್ಷನ್ ಮಾಡ್ತಾ ಸೂರ್ಯನ ಬೈತಿರ್ತಾರೆ. ಏನಾಯ್ತೋ ಹೀಗೆ ಯಾಕಾತೋ ಆ ಮಗುವಿಗೆ, ಯಾರು ಏನಾದರೂ ಅಂದರು ಅಂತ ರಂಗನಾಥ್ ಅವ್ರು ಅಂತಾರೆ. ಆಗ ಶಾಂತಿ, ಇವನೇ ಅವನ ಫ್ರೆಂಡ್ ಎದುರಿಗೆ ಆಕೆಗೆ ಅಂದಿದ್ದು ತುಂಬ ಮಾನಸಿಕವಾಗಿ ನೋವಾಗಿಬಿಡ್ತು, ನಾವೇನೂ ಅಂದಿಲ್ಲ ಆಕೆಗೆ ಅಂತ ಶಾಂತಿ ಹೇಳ್ತಾಳೆ. ಆವಾಗ ರಂಗನಾಥ್ ಅವರು ಸೂರ್ಯನೇ ಬೈತಾರೆ, ಏನೋ ಇದು ಸೂರ್ಯನೇ ಮಾಡಿದ್ದು, ಅಂತ ಹೇಳಿದಾಗ ಸೂರ್ಯ ತನ್ನ ಫ್ರೆಂಡ್ ಬಂದಾಗ ಏನು ಮಾತಾಡಿದ್ನಲ್ಲ, ಇಲ್ಲ ಕಣೋ ಅಣ್ಣ ಬಿಟ್ಟು ಹುಡುಗಿನ ನಾನೇ ಮದುವೆ ಆದೆ, ನಾ ಮದುವೆ ಆಗೋದು ನನಗೆ ಗೊತ್ತಿದ್ದಿಲ್ಲ ಕಣೋ ಅಂತ ಫ್ರೆಂಡ್ ಎದುರಿಗೆ ಹೇಳ್ತಾ ಇರ್ತಾನೆ. ಅದು ಮೀನಾಗೆ ತುಂಬ ನೋವಾಗಿಬಿಟ್ಟು ಹೋಗಿದ್ದಾಳೆ. ನಾನು ಆಕಿನ ಗೇಲಿ ಮಾಡಿಲ್ಲಪ್ಪ, ನಾನು ಪ್ಯಾಂಗ್ಯಾಗ ಮಾತಾಡಿದ್ದು ಆಕೆ ತಿಳ್ಕೊಂಡಳಪ್ಪ ಅಂದರೂ ಕೂಡ ರಂಗನಾಥ್ ಅವರು ತುಂಬ ಗೋಳಾಡ್ತಾರೆ. ಎಲ್ಲಿದೆಯಾ ಮಗು, ಬೇಗ ಬಾ ಮಗು, ಕತ್ಲಾಯಿತು ಅಂತಾರೆ. ಅದೇ ಟೈಮ್ಗೆ ಕನಕ ಫೋನ್ ಬಿಟ್ಟು, ಬಾಬಾ ಒಂದು ಏನೋ ಅವನು ಬಡ್ಡಿ ಮಂಜ ಇದ್ನಲ್ಲ ಅವನು ಬಂದಿದ್ದಾನೆ ರಿಲೀಸ್ ಆಗಿಬಿಟ್ಟು, ಏನಾಗಿದೆ ಏನೋ ಮಾವ ಬಾವ ಅಂತ ಕನಕ ಸೂರ್ಯನಿಗೆ ಕಾಲ್ ಮಾಡಿ ಹೇಳ್ತಾಳೆ. ಸೂರ್ಯ ಇನ್ನೂ ಗಾಬರಿ ಆಗ್ತಾನೆ, ಏನಾಯಿತೋ ಏನೋ ಮೀನಾಗೆ, ಅವನು ಏನಾದರೂ ಮಾಡಿದ್ನೋ ಏನೋ ಅಂತ ಗಾಬರಿ ಆಗ್ತಾ ಅವನ ಫ್ರೆಂಡನ್ನು ಕರ್ಕೊಂಡು ಮೀನಾಳನ್ನು ಹುಡ್ಕೋಕೆ ಹೋಗ್ತಾನೆ. ಅಲ್ಲಿ ಬೀದಿ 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 ಅಡ್ಡಾಡಿದ್ರು ಕೂಡ ಮೀನಾ ಅವನಿಗೆ ಸಿಗೋದೇ ಇಲ್ಲ. ಏನಾಯಿತೋ ಏನೋ ಮೀನಾಗೆ, ಅವನು ಏನು ಮಾಡಿದ್ನೋ ಏನೋ ಆಕೆಗೆ ಅಂತ ಸೀದಾ ಅವನ ಮನೆಗೆ ಬಂದುಬಿಟ್ಟು ನೋಡಬೇಕಂತ ಇಳಿತಾ ಇರ್ತಾನೆ. ಆದರೆ ಅವನ ಚೇಲ ಅವನ್ನ ಒಳಗಡೆನೇ ಬಿಡಲ್ಲ, ಅವನಿಗೆ ಬಾರಿಸ್ಬಿಟ್ಟು ಸೂರ್ಯ ಒಳಗಡೆ ಹೋಗ್ತಾನೆ. ಈ ಕಡೆ ರಂಗನಾಥ್ ಅವರು ಶಾಂತಿಯೊಂದಿಗೆ ಜೋರಾಗಿ ಕೂಗಾಡಿ ಮನಸ್ಸಿಗೆ ನೋವು ಮಾಡ್ಕೋತಾರೆ. ರವಿ ಸಮಾಧಾನ ಮಾಡಿ ತಂದೆಗೆ ನೀರನ್ನು ಕುಡಿಸ್ತಾನೆ. ಏನೇ ನಿನ್ನ ಬಾಯಿ ಏನೇ ಇದು ತೂ ಅಂತ ತುಂಬಾ ಬೈತಾ, ಮಗು ಏನಾಯಿತು ನಿನಗೆ ಏನಾಯಿತು ಅಂತ ತುಂಬ ರಂಗನಾಥ್ ಅವರು ಗೋಳಾಡ್ತಾರೆ, ಶಾಂತಿನ ಬೈತಾರೆ. ಆದರೆ ಮೀನಾ ಸಿಗ್ತಾಳೋ ಇಲ್ಲೋ ಗೊತ್ತಿಲ್ಲ. ಆದ್ರೆ ಮನೋಜ್ ಮತ್ತು ರೋಹಿಣಿ ಅತ್ತೆನ ಕರೆದ್ಬಿಟ್ಟು, ಅಮ್ಮ ಅವಳು ಏನಾದರೂ ಮನೆ ಬಿಟ್ಟು ಹೋಗುವಾಗ ಲೆಟ್ರ್ ಬರೆದಿಟ್ಟು ಹೋಗ್ಯಾಳ ನೋಡಮ್ಮ, ಮನೆಯವರೇ ಕಾರಣ ಅಂತ ಅಮ್ಮ, ಹಾಗಾದರೆ ನೀನೇ ಅರೆಸ್ಟ್ ಆಗ್ತೀಯಮ್ಮ ಅಂತ ಶಾಂತಿನ ಗಾಬರಿಗೊಳಿಸ್ತಾನ. ಈ ಕಡೆ ಮೀನಾಳ ತಮ್ಮ ಮಂಜ ಆ ರೌಡಿಯೊಂದಿಗೆ ಕುಳಿತು ಕುಂತಿರ್ತಾನೆ. ಏನೋ ಅಕ್ಕ ಬಂದಿಲ್ಲ ಅಂತ ನೋಡೋ, ಮನೆಗೆ ಫೋನ್ ಹಚ್ಚಿ ವಿಚಾರ ಮಾಡೋ ಅಂತಾನ. ಕನಕ ಹಚ್ಚಿ ವಿಚಾರ ಮಾಡಿದಾಗ ಅಕ್ಕ ಬಂದಿಲ್ಲ ಕಣೋ ಅಂತ ಕನಕ ಹೇಳ್ತಾಳೆ. ಆಗ ಅವನು ಹಾಗಾದರೆ ನಿಮ್ಮ ಭಾವನ ವಿರುದ್ಧ ಕಂಪ್ಲೇಂಟ್ ಕೊಡು ಅಂತಾನೆ. ಏನಾಗುತ್ತೆ ಅನ್ನೋದನ್ನು ನಾಳೆ ನೋಡೋಣ. Thank you.